ಜೈ ಸಿನಿಮಾದಲ್ಲಿ ನಟಿಸಲು ಮಂಗಳೂರಿಗೆ ಆಗಮಿಸಿರುವ ಬಾಲಿವುಡ್ ಸ್ಟಾರ್ ನಟ ಸುನೀಲ್ ಶೆಟ್ಟಿ ಮಾಧ್ಯಮದ ಜೊತೆ ಮನಬಿಚ್ಚಿ ಮಾತನಾಡಿದ್ದಾರೆ. ಜೈ ಸಿನಿಮಾದಲ್ಲಿ ಪ್ರಮುಖ ಸೀನ್ ಒಂದರಲ್ಲಿ ಪಾತ್ರ ನಿರ್ವಹಿಸುತ್ತಿರುವ ಸುನೀಲ್ ಶೆಟ್ಟಿ ತುಳು ಸಿನಿಮಾ ಹಾಗೂ ತುಳುನಾಡಿನ ಪರಿಸರ ಹಾಗೂ ಇಲ್ಲಿನ ಸೊಗಡಿನ ಕಂಪನ್ನ ವಿಶ್ವಕ್ಕೆ ಪರಿಚಯಿಸುವ ವಿಚಾರವಾಗಿ ಮಾತನಾಡಿದರು. ಮಂಗಳೂರು ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತುಳುನಾಡಿನ ಜನರ ಗೌರವದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ತುಳು ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿದ ಬಗ್ಗೆ ಸಂತಸ ವ್ಯಕ್ತಪಡಿಸಿದ ಸುನೀಲ್ ಶೆಟ್ಟಿ ಅವರು ರೂಪೇಶ್ ಶೆಟ್ಟಿ ಸಿನಿಮಾದಲ್ಲಿ ನಟಿಸಲು ಯಾಕೆ ಒಪ್ಪಿದೆ ಎಂಬ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಬಿಗ್ ಬಜೆಟ್ ಸಿನಿಮಾದಿಂದಲೂ ಬಿಗ್ ಎಫರ್ಟ್ ಸಿನಿಮಾವನ್ನ ಜನ ಮೆಚ್ಚುತ್ತಾರೆ. ತನ್ನ 150 ಸಿನಿಮಾದಲ್ಲಿ 50 ಸಿನಿಮಾ ಸೋತಿರುವುದನ್ನ ನೆನಪಿಸಿಕೊಂಡ ಶೆಟ್ರು, ಸಿನಿಮಾಗೆ ಭಾಷೆಯ ಲಿಮಿಟ್ ಇಲ್ಲ, ಇದು ಭಾಷೆಯನ್ನು ಮೀರಿದ ವಿಚಾರವಾಗಿದೆ. ಹೀಗಾಗಿ ತುಳು ಸಿನಿಮಾ ಸಣ್ಣ ಇಂಡಸ್ಟ್ರಿ ಎಂಬ ಕೀಳರಿಮೆ ಬಿಟ್ಟು ಉತ್ತಮ ಕತೆ ಇದ್ರೆ ಅದು ಯಶಸ್ವಿಯಾಗುವ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. ಇದಕ್ಕೆ ಮಲಯಾಳಂ ಸಿನಿಮಾ ರಾಮ್ಜಿ ರಾವ್ ಸ್ಪೀಕಿಂಗ್ ಹಿಂದಿಯಲ್ಲಿ ಹೇಗೆ ಸೂಪರ್ ಹಿಟ್ ಆಯಿತು ಎಂಬ ಉದಾಹರಣೆ ನೀಡಿದ್ದಾರೆ. ಓಟಿಟಿ ಇಂದು ಪ್ರತಿ ಮನೆ ತಲುಪ್ತಾ ಇದ್ದು ಅದನ್ನ ಗಮನದಲ್ಲಿ ಇಟ್ಟು ಸಿನಿಮಾ ಮಾಡಬೇಕು. ಭಾಷೆಗಿಂತಲೂ ಕತೆ ಹಾಗೂ ಕಲಾವಿದರು ಸಿನಿಮಾವನ್ನ ಗೆಲ್ಲಿಸಬಹುದು. ಹೀಗಾಗಿ ಮಾರ್ಕೆಟ್ ಕಡಿಮೆ ಇದ್ರೂ ತುಳು ಸಿನಿಮಾ ಅಭಿಮಾನಿಗಳನ್ನ ತಲುಪಲು ಸಾಧ್ಯ ಎಂದ್ರು. ಇದೇ ವೇಳೆ ನಟ ನಿರ್ದೇಶಕ ರೂಪೇಶ್ ಶೆಟ್ಟಿ ಮಾತನಾಡಿ, ಇದೇ ಮೊದಲ ಬಾರಿಗೆ ಬಾಲಿವುಡ್ ಸೂಪರ್ ಸ್ಟಾರ್ ಒಬ್ಬರು ತುಳು ಸಿನಿಮಾದಲ್ಲಿ ನಟಿಸುತ್ತಾ ಇದ್ದಾರೆ. ಇದು ಜೈ ಸಿನಿಮಾ ತಂಡಕ್ಕೆ ಹೆಮ್ಮೆಯ ವಿಚಾರವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ರು. ಇನ್ನು ಸುನೀಲ್ ಶೆಟ್ಟಿ ತುಳು ಸಿನಿಮಾದಲ್ಲಿ ನಟಿಸಲು ಬರ್ತಾ ಇದ್ದಾರೆ ಎಂಬ ಸಂದೇಶವನ್ನ ಸಾರಲು ರೂಪೇಶ್ ಶೆಟ್ಟಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಲು ಬಿಟ್ಟ ವಿಶಿಷ್ಟ ಕಲ್ಪನೆ ಮತ್ತು ನಿರೂಪಣೆಯ ದೃಶ್ಯಾವಳಿಗಳು ತುಳು ಭಾಷೆಯ ಶಕ್ತಿಯನ್ನ ಪ್ರದರ್ಶಿಸಿರುವುದನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. ಈ ವಿಡಿಯೋ ಸಾಕಷ್ಟು ಟ್ರೋಲ್ ಆಗಿದ್ದು ಜನರನ್ನ ನಗೆ ಕಡಲಲ್ಲಿ ತೇಲಿಸಿದೆ.
ಮಾತ್ರ ಖುಷಿ ಆಂಡ್ ಯಾನ್ ಇಡೆ ಬತ್ತದು. ಫಸ್ಟ್ ಟೈಮ್ ಇಡೆ ಬತ್ತದು, ಶೂಟ್ ಮಲ್ತದು. ತುಳುವೆ ಪನ್ನಾಗ, ಸೌತ್ ಕ್ಯಾನ್ರಾ ಪನ್ನಾಗ, mangalore ಪನ್ನಾಗ ಎನ್ನ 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 ಲೈಫ್ ಒಂದು. ದಾಯಿಗ್ ಯಾನ್ಲ ಪುಟುದಿನ ಮೂಲೆ ಮುಲ್ಕಿಡ್ ಬಪ್ಪನಾಡು ಪುಟುದು ಮಲ್ಲ ಮಲ್ಲ ಬೊಂಬಾಯಿಡ್ ಆತೀನಿ. ಮಾತ್ರ ವರ್ಷ ವರ್ಷ ಮೂಜಿ ನಾಲ್ಕು ಸರ್ತಿ ವರ್ಷ ಬರ್ಪೆಲ್ಲ ಬರ್ಪೆ. So I love my Tulunad, I love Mangalore and I'm very very 30 ವರ್ಷ ದುಂಬುಲ ಯಾನ್ ಮಲಯಾಳಂ ಫಿಲ್ಮ್ಸ್ನು ರೀಮೇಕ್ ಮಲ್ಪರ ತೂಂದೆ. ಐಕಾತ್ರ ಹೇರಾ ಫೇರಿ ಆತೀನಿ, ಐಕಾತ್ರ ಈ ಫಿಲ್ಮ್ಸ್ ಎನ್ನ ತಮಿಳ್ ಅದು ಗೋಪಿಕಿಶನ್ ಆಡಿ ಈತ್ ಮಾತ ಫಿಲ್ಮ್ಸ್ ಎನ್ನ remakes because they are very intelligent films. They were never expensive films. They were cost effective films. ಮಾತೆಲ್ಲ ಒಟ್ಟುಗಾದ ಫಿಲ್ಮ್ ಮಲ್ತೊಂದಿತ್ತೀನಿ. ಅಂಡ್ I think ತುಳುಟ್ಲ ಅಂಚೆನೆ ಮಲ್ತಂಡ ಅವು ಕೆಪಾಸಿಟಿ ಉಂಟು ನಮ್ಮ. ಯು ಸಿ ನಮ್ಮ ಪೋತಿನ ಡೈರೆಕ್ಟರ್ಲು ಕನ್ನಡೋಡ್ ಆವಡ್, ತೆಲುಗುಡ್ ಆವಡ್, they doing such a phenomenal job.
And Sunil ಅಣ್ಣೆ ಬೈದಿನವೇ ನಂಗೆ ಮಾತಾಡಲ್ಲ ಬಾರಿ ಖುಷಿ. ಏನ್ ಪಂಡದ not only for Jai, Jain ಪನ್ಪುನ ಒಂಜಿ ತುಳು ಸಿನಿಮಾಗಂದ ಒಂಜಿ ತುಳು ಸಿನಿಮಾ ಇಂಡಸ್ಟ್ರಿಗೆ ಒಂಜಿ ಮಲ್ಲ ಬೂಸ್ಟರ್ ಆರ. Because ನಿಕ್ಲು ಪನ್ಲೆಕನೆ ತುಳು ಸಿನಿಮಾ ಇಂಡಸ್ಟ್ರಿ ಗ್ರೋ ಆವಡ್ ಒಂದು ಯಾಲ್ನ ಮಸ್ತ್ ವರ್ಷದ ಎಕ್ಸ್ಪೆಕ್ಟ್ ಮಲ್ಪುನ ಗ್ರೋ ಆವೊಂದುಂಡು ಡೆಫಿನೆಟ್ಲಿ. ಬಟ್ ಅಣ್ಣನ ಒಂಜಿ ಕ್ಯಾರೆಕ್ಟರ್ ಹತ್ರ ಅಣ್ಣೆ ನಮ್ಮ ಸಿನಿಮಾ ಮಲ್ತಿನ ಹತ್ರ ಹೋಪ್ಫುಲಿ ನಮ್ಮ ಎಕ್ಸ್ಪೆಕ್ಟ್ ಮಲ್ಪಂದಿನ ಲೆವೆಲ್ the barriers ಮಾತ ಬ್ರೇಕ್ ಮಲ್ತದ ನಮ್ಮ ಇಂಡಸ್ಟ್ರಿದ ದಾದ ಬಿಸ್ನೆಸ್ ಆಂಗಲ್ ಉಂಡು ಅಂಡ್ ಜಾಸ್ತಿ ಮಲ್ಪುಂಡು.